ಶೋಭಲತಾ ಆಂಟಿ ಮುಂದ್ಗಡೆ ಬರಬೇಕು. ಅವ್ರ ಕೈ ಮೂಲಕ ಚಪ್ಪು ತಡ್ಕೊಂಡು ನಾವು ಸ್ವಾಗತಿಸ್ತಾರೆ.
ಕರ್ತನಲ್ಲಿ ಪ್ರಿಯ ಅಕ್ಕ ತಂಗಿರೇ, ಅಣ್ಣ ತಮ್ಮರೇ ಮತ್ತು ನಮ್ಮ ಬ್ರದರ್ ಸಿಸ್ಟರ್, ನಾ ಅದ್ಭುತ ರೀತಿಯಿಂದ ಇಲ್ಲಿ ಬಂದಿದ್ದೆ ರೀ. ಹೆಂಗಂದ್ರೆ ಬ್ರದರ್ ರಾಹುಲ್ ಬ್ರದರ್ ನನಗೆ ಇವತ್ತಿಗೆ ಎಂಟು ದಿವಸ ನನಗೆ ಗವಿ ಬಲಿ ಸಿಕ್ಕಿದರು. ಒಬ್ಬ ಕುಂಟ ಜ ಜಗನ್ನಾಥ್ ಅಂತೇಳಿ ಅಲ್ಲಿ ಇರ್ತಾನ, ಅವನಿಗೆ ನಾ ಪ್ರೇಯರ್ ಮಾಡತ್ರ ಅದು ದೇವ್ರು ನನಗೆ ಹೇಳ್ಕೊಲತ್ತಾರ, ಯಾಕಪ್ಪ ಹಿಂಗಾಯ್ತು ಅಂತೇಳಿ. ಮತ್ತು ಅವನಿಗೆ ಎರಡನೇ ವಾರ ನೀ ಎದ್ದು ನಡೀತು ನೋಡಪ್ಪ ಅಂತೇಳಿ ಅವನಿಗೆ ಕೇಳೋ ಸಲುವಾಗಿ ನಾ ಹೋಗಿದ್ದ. ಬ್ರದರ್ ಅಲ್ಲೇ ನಿಂತಿದ್ದಾರೆ. ಆ್ಯಕ್ಚುಲಾಗಿ ನನಗೊಂದು ಆತ್ಮ, ಇವರು ಸೇವಕರರು, ಇವ್ರಿಗೆ ಭೀ ಪ್ರೇಸ್ ನೋಡಿ ಹೇಳು. ಹಾಂ ಬ್ರದರ್, ನಿಮ್ಗೆ ಪ್ರೇಸ್ ನೋಡ್ರಿ ಅಂತ. ಏನು ರೀ ನಿಮ್ಮ ಹೆಸರು ಅಂದ್ರೆ ಹಿಂಗೆ ರಾಹುಲ್ ಎಲ್ಲ ಅಂದರು. ಮತ್ತು ನಮ್ಮ ಹಿಂಗೆಲ್ಲ ಚರ್ಚ್ ನಡೀತದೆ ಸಿಸ್ಟರ್, ಭಾಳ ಮೆ ಮಿರಕಲ್ ನಡೀತಾವಲ್ಲಿ. ಹೌದು ಬ್ರದರ್ ಅಂತೇಳಿ ನನಗದು ಇದು ಭೀ ತೋರಿಸಿದ್ರು ಮೊಬೈಲ್ದಾಗ. ನಾನು ಭಾಳ ವಂಡರ್ ಅದ. ನಿಜವಾಗ ನೋಡ್ಬೇಕಾದ್ರೆ ನನಗಿಲ್ಲಿ ವಂಡರ್ ಅದ, ಹೆವೆನ್ ಹೆವೆನ್ದಾಗ ಕುಂತಂಗೆ ಪರಲೋಕದಾಗ ಕುಂತಂಗೆ ಅನ್ಸ್ಲತ್ತದ ನನಗೆ. ಒಟ್ಟು ಲೋಕದ ಯಾವ್ದು ಭೀ ನೆನಪು ಬರುಂಟದ ಒಂಥರ ಎಷ್ಟು ಎಂಜಾಯ್ ಇಲ್ಲಿ ಅಂತ ತಿಳ್ಕೊರಿ. ಆತ ಮಹಿಮಾ ಎಷ್ಟು ಸಲ್ಲಿಸಿದ್ರೆ ಭೀ ಕಡಿಮೆನೇ ಅದ. ನಾ ಭೀ ವಿಶ್ವಾಸಿನಿದ್ರೆ ನನ್ನ ಬ್ರದರ ನಂದು ಒಂದು ದೇಡ್ ಹಜಾರ್ ರೂಪಾಯಿ ಹೋಗಿತ್ತು. ನಾ ಹುಡುಕಾಡಿದ್ದು ಸಿಗಲಿಲ್ಲ. ಮತ್ತೆ ಬಂದು ದೇವ್ರಂದರು, ಮಗ ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೆ, ನಾಳೆಗೆ ನಾ ಪ್ರೇಯರ್ಗೆ ಹೋಗ್ಬೇಕಂತೇಳಿ ಪೈಸೆ ಇಟ್ಟಿದ್ದಲ್ಲ, ದೇವ್ರ ಸೈತಾನ ಯಾಕೆ ಹಿಂಗೆ ಮಾಡ್ತು ಇಲ್ಲ. ಮತ್ತು ನೋಡರಿ, ಒಂದು ವೇಳೆ ನಮ್ಮ ಬ್ರದರಿಗೆ ಮಾತು ತಿಳ್ಸಾರ ಅಂಥೇಳಿ ನಮ್ಮ ರಾಹುಲ್ ಬ್ರದರಿಗೆ ಬ್ರದರ್ಗೆ ಹಿಂಗಂದ್ರೆ ಅವ್ರು ಏನಿದ್ರು ಒಂದೇ ಮಾತಂದ್ರು, ಸಿಸ್ಟರ್ ನಾಳೆಗೆ ಎಲ್ಲೆಲ್ಲಿ ಸಿಗ್ತದಂದ್ರೆ ಕರೆ ಕರೆ ಮುಂಜಾನೆ ಒಂಬತ್ತು ಗಂಟೆ ನೋಡ್ತಿಕ್ಲೆ ಅಲ್ಲೇವ ಪೈಸೆ ಇದೆ, ತೀರ ವಂಡರ್ ಇದ್ದೀನಿ, ಅದಕ್ಕೇನೆ ಅದ್ಭುತ ಸ್ವರೂಪ ಇದೆ, ಆಲೋಚನೆ ಕರ್ತಿದ್ದಿ ಅಂತಂದನ. ನಮ್ಮ ಬ್ರದರ್ ಭಾಳ ಒಳ್ಳೇದು ನನಗೆ ಸಭೆ ತೋರ್ಸ್ಯಾರ, ಅವ್ರಿಗೆ ಭಾಳ thanks ಹೇಳ್ತೆ ನಾನು. ನಮ್ಮ ಮಗ, ನಾನು ಒಂದು ಒಂದು ಮಗಾರ ಕರೆ ಮಗಂದಾಗ ಇವರೇ ಮಗ ನನಗೆ. ನನ್ನ ಕಷ್ಟನ ನಾ ಇವ್ರಿಗೆ ಹೇಳ್ಕೊತಿದ್ದೆ. ನಾ ಭೀ ಭಾಳ ಭಯ ಭಕ್ತಿ ಸೈತನ್ ಜರ ಅಡಚಣೆ ತಂದದ ಲೋಕದ ಹಾಕ್ಬೇಕಂತ ಮತ್ತೆ ಭೀ ಮನೇಲಿ ಬಿಡ್ರಿ ಕಡೆದು ಬ್ರದರ್, ನೀವೆಲ್ಲರೂ ನನ್ನ ಕಡೆ ಪ್ರೇಯರ್ ಮಾಡಿರಿ ಬ್ರದರ್. ನೀವು ತಂದಕ್ಕಾಗಿ ನಿಮಗೆ ಭಾಳ thanks. ನಿಮ್ಮೆಲ್ಲರೂ ನೋಡಿ ಭಾಳ ಖುಷಿ ಆಯ್ತು ನನಗೆ. ಪರಲೋಕನೇ ಇಲ್ಲದ ಅಂತ ತಿಳ್ಕೊಂಡು ಅದಕ್ಕಾಗಿ ನಾವು ದೇವ್ರ ಜ್ಞಾನ ಮೊದಲು ದೈವ ಜ್ಞಾನದಾಗ ಇರಬೇಕು ಅಂತ ಬ್ರದರ್ ಹೇಳ್ಯಾರ. ಯಾವಾಗ ಭೀ ನಮ್ಮ ಈ ಲೋಕದ ಜ್ಞಾನ ಬೇಡ, ದೇವ್ರ ಜ್ಞಾನ, ಆತನ ಯಥಾರ್ಥ ಮನಸ್ಸು, ಯಾವಾಗ ಭೀ ಬೈಬಲ್ ಓದೋದು, ಪ್ರೇಯರ್ ಮಾಡೋದು, ಕುಟುಂಬ ಪ್ರಾರ್ಥನೆ ಹೆಚ್ಚಿಗಿರ್ಬೇಕ್ರಿ. ನಾ ನಾ ತಪ್ಪಾಗಿ ಏನ್ರಂದ್ರೆ ಮಾಫ್ ಮಾಡಿರಿ. Thanks ಇಷ್ಟ ಹೇಳಿ ಮುಗಿಸ್ತಾ.
ಚಪ್ಪಳದಲ್ಲಿ ದೇವ್ರಿಗೆ ಮಹಿಮೆ ಆಗಲಿ.
ಇವರು ಸಾಕ್ಷಿ ಏನಂದ್ರ, ನಾವು ಹೋದ ವಾರದಾಗ ಗವಿ ಒಳಗೆ ಪ್ರೇಯರ್ ಮಾಡ್ಲತ್ತಿದ. ಏನು ಪ್ರೇಯರ್ ಮಾಡ್ಲತ್ತಿ ಅಂದ್ರ, ದೇವ್ರೇ, ತಂದೆ ತಾಯಿಗೆ ಮಕ್ಕಳು ಅವಮಾನ ಪಡಿಸ್ಲತ್ತಾರಪ್ಪ. ಏನು ಅವಮಾನ ಪಡಿಸ್ಲತ್ತಾರ ಅಂದ್ರೆ ತಂದೆ ತಾಯಿಗೆ ಹೊರಗೆ ಹಾಕೋದಾಗಲಿ, ತಂದೆ ತಾಯಿಗೆ ಮನಸ್ಸು ನೋಯಿಸೋದಾಗಲಿ, ತಂದೆ ತಾಯಿಗೆ ನಾನಾ ವಿಚಾರವಾದ ಮಾತುಗಳನ್ನು ಆಡ್ಲ ಆಡ್ಲತ್ತಿದಿರ್ಬೋದು. ದೇವ್ರೆ, ನಾವು ಒಂದು ಪ್ರಾರ್ಥನೆ ನಾ ಗೈಗೊಳ್ದ ಪ್ರಾರ್ಥನೆ ಮಾಡ್ದ. ಆ ಪ್ರಾರ್ಥನೆ ನಿಜಕ್ಕೂ ನನಗೆ ದೇವ್ರು ಕೇಳಿದ್ದಾನೆ. ಆ ಪ್ರಾರ್ಥನೆ ಮಾಡ್ಕೊಂಡು ನಾ ಒಂದು ಗವಿ ಒಳಗೆ ರೋಡಿಗೆ ನಿಂತಿದ್ದ. ಈ ಅಮ್ಮವ್ರ ನಂಬಲ್ಲಿ ಬಂದಿವ್ರಿ. ಈ ಅಮ್ಮವ್ರು ಬಂದಾಗ ಇವ್ರ ಅಮ್ಮವ್ರು ಏನಂದಾರಂದರ, ಮಗನೇ ನನಗೆ ಸೊಸೆ ನನ್ನ ಕೈ ಬಿಟ್ಟಾಳ, ನನಗೆ ಮಗನು ಸ್ವಂತ ಮಗನೇ ನನಗೆ ಏನು ತೀಸ್ ತಿಳಲ್ಲ ಹೊಂಟನಂತ ಇಷ್ಟು ಕಣ್ಣೀರು ಕೇಳ್ರಿ, ಅಷ್ಟು ಕಣ್ಣೀರು ಕೇಳ್ಬ್ರಿ. ಅವ್ರಿಗೆ ನಾವು ಒಂದೇ ಮಾತಂದ, ಅಮ್ಮ ನೀವೇನು ಭಯ ಪಡಬೇಡ್ರಿ, ದೇವ್ರ ಪ್ರಕಾಶ ನಿನ್ನ ಮೇಲೆ ಅದ, ನೀವು ಯಾವಾಗಲೂ ಜೀವಿಸ್ತೀರಿ, ನೀವು ಯಾವಾಗಲೂ ಸುವಾರ್ತೆಯನ್ನು ಸಾರ್ತೀರಂತಿ ನಾ ಅವ್ರಿಗೆ ಹೇಳಿದೆ ರೀ. ಅವ್ರು ಹೇಳಿದಾಗ ಆ ಒಪ್ಕೊಂಡು ನಡಿದವ್ರಿ. ಒಪ್ಕೊಂಡು ನಡೆಯುವಾಗ ಅವ್ರಿಗೆ ಮತ್ತೆ ಇನ್ನೊಂದು ಮಾತು ಏನು ಆಡ್ದಂದ್ರ, ನಿಮ್ಮ ಮಗ ಆಗಲಿ ನಿಮ್ಮ ಸೊಸೆ ಆಗಲಿ ಎಲ್ಲಕ್ಕಿರಲ್ರ, ನೀವು ಒಂದು ಪ್ರಾರ್ಥನೆ ನೀವು ಮಾಡ್ದಿರಂದ್ರ ನಿಮ್ಮ ನಿಮ್ಮ ಮಗನೇ ಈ ಆಲ್ಯಕ್ಕೆ ಈ ಬರೋ ಸಂಡೆ ತಗೊಂಬರ್ತಾನಂತ ನಾ ಹೇಳಿದಾರಿ. ಈಗ ಸದ್ದ ಅವ್ರ ಮಗ ಈ ಆಲ್ಯಕ ಗಾಡಿ ಮೇಲೆ ಕೂಡ್ಸ್ಕೊಂಡ್ ತಗೊಂಬಂದನ್ರಿ. ಎಷ್ಟು ದೇವ್ರದ್ದು ಅದ್ಭುತ ರೀ. ಅದಕ್ಕೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಎಷ್ಟು ಕಣ್ಣೀರು ಸುರಿಸಿ ನಾವು ಪ್ರಾರ್ಥನೆ ಮಾಡ್ತೇವೋ ಅಷ್ಟು ದೇವ್ರ ಅದ್ಭುತ ಮಾಡ್ತಾನೆ ಪ್ರಿಯರೇ. ನಾ ಎಲ್ಲಕ್ಕಿರಲಿ, ನಾ ಯಾವ ಸ್ಥಳದಲ್ಲಿ ಹೋದಂದ್ರೆ ಬಿ ದೇವ್ರದೊಂದು ಪ್ರಸನ್ನತೆ ನನ್ನ ಮೇಲೆ ಬಿತ್ತಂದ್ರ ನನ್ನ ಬಲ್ಲಿಕ್ಕೆ ಯಾರೋ ಒಬ್ರು ಬರ್ತಾರ್ರಿ. ಯಾರೊಬ್ರು ಬಂದಾಗ ಅವ್ರಿಗೆ ಪ್ರೇಯರ್ ಮಾಡಿಸ್ತಕ ನಾ ಬಿಡಲ್ರಿ. ಯಾಕಂದ್ರ ಆ ಮಕ್ಕಳು ನನ್ನ ಸಲಕ್ಕೆ ಬಂದಿರ್ಬೇಕು, ಆ ಮಕ್ಕಳು ಎಷ್ಟೋ ಕಷ್ಟಲಿಂದ ಸಮಸ್ಯೆ ವೇದಲಿಂದ ಬಂದಿರ್ಬೋದು ಅಂತ ನಾ ಇಷ್ಟು ಕಣ್ಣೀರಿಕ್ಕಿ ಆ ಸಲಕ್ಕೆ ನಾ ಪ್ರಾರ್ಥನೆ ಮಾಡಿದ. ಒಂದೊಂದು ದಿನ ಮಧ್ಯರಾತ್ರಿಯಲ್ಲಿ ನಾ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡಿದ. ಅಮ್ಮ ನೀವೇನು ಟೆನ್ಷನ್ ತಗೋಬೇಡ್ರಿ, ಈ ಬರೋ ವಾರದಾಗ ನೀವು ಈ ಸಂಡೇ ದಿನ ಸಾಕ್ಷಿಯಾಗಿ ನೀವು ಬಾಳ್ತೀರಿ ಎಂಬುದಕ್ಕಾಗಿ ಅವ್ರ ಮಗಳು ಜೀವಿತದಲ್ಲಿ ದೇವ್ರದೊಂದು ದೊಡ್ಡದು ಅದ್ಭುತ ಮಾಡಿ ಅನ್ಬಿಟ್ರೆ. ಇವ ಇದು ನಿಮ್ಮೆಲ್ಲರಿಗೂ ಆಶೀರ್ವಾದವಾಗಲಿ. ಇದು ಯಾಕೆ ಹೇಳುತ್ತೆ ಅಂದ್ರೆ, ನಾವು ಭೀ ಒಂದು ಟೈಮು ತಂದೆಯಾಗಿ ಬಾಳ್ತೇವ್ರಿ, ಒಂದು ಟೈಮು ತಾಯಿಯಾಗಿ ಬಾಳ್ತೇವ್ರಿ. ಅದಕ್ಕೆ ನಾವು ತಂದೆ ತಾಯಿಗೆ ಎಷ್ಟು ಗೌರವಿಸ್ಬೇಕೋ ಅಷ್ಟು ಗೌರವಿಸುವ ಪ್ರೇರೆ. ತಂದೆ ತಾಯಿಗೆ ಬೈಯೋದಾಗಲಿ, ತಂದೆ ತಾಯಿಗೆ ಮಾ ಎದುರು ಮಾತಾಡೋದಾಗಲಿ, ತಂದೆ ತಾಯಿಗೆ ಅವಮಾನ ಪಡಿಸೋದಾಗಲಿ, ನಾವು ಹುಟ್ಟಿ ಈಸ್ ದಿನ ಬೆಳೆಸ್ದಿರಂದ್ರ ಅಷ್ಟು ಎಷ್ಟು ಅದ್ಭುತ ನಾವು ತಿಳ್ಕೊಬೇಕ್ರಿ. ಅವ್ರ ವಿಷಯದಾಗಲಿ, ನಮ್ಮ ಕುಟುಂಬ ವಿಷಯದಾಗಲಿ, ಇನ್ನೊಬ್ಬರ ಕುಟುಂಬದ ವಿಷಯದಾಗಲಿ ನಾವು ಪ್ರಾರ್ಥನೆ ಮಾಡ್ದೇವು ಅಂದ್ರೆ ಫಸ್ಟ್ ನಿಮ್ಮನ್ನು ಮಾರ್ಪಡಿಸ್ತಾನ ದೇವ್ರು, ಅವರು ಕೂಡ ಮಾರ್ಪಡಿಸ್ತಾನ ಪ್ರೇರೆ. ಇದಕ್ಕೆ ನಿಮ್ಮೆಲ್ಲರಿಗೂ ದೇವ್ರ ಆಶೀರ್ವಾದ ಮಾಡಲಿ. ಆಮೇನ್.
ಚಪ್ಪಳದಲ್ಲಿ ದೇವರ ಮಹಿಮೆ ಆಗಲಿ. ಇದು ದೇವರ ವಾಕ್ಯದ ಒಂದು ಫಲ. ವಾಕ್ಯ ಕೇಳಿ ನಾವು ಮರ್ತು ಹೋಗಿ ಮನೆಗೆ ಕೂಡದಾಗೆ ಸಮಯ ಸಂದರ್ಭ ಅವಕಾಶ ಸಿಕ್ಕಾಗ ಕರ್ತನ ಆಶ್ರಯಿಸುತ್ತಾ ಎಲ್ಲಿ ನಾವು ಕುಂತು ನಿಂತು ಪ್ರಾರ್ಥನೆ ಮಾಡ್ತೇವೋ, ಇನ್ನೊಬ್ಬರ ವಿಷಯ ಕೂಡ ಪ್ರಾರ್ಥನೆ ಮಾಡುವಾಗ ದೇವರು ಅದ್ಭುತ ಮಾಡ್ತಾನೆ. ಇದೇ ಒಂದು ದೇವರ ಒಂದು ಅಭಿವೃದ್ಧಿ ಪಡಿಸ್ತಕ್ಕಂಥ ಒಂದು ಒಂದು ಫಲ. ಅದಕ್ಕೆ ಈ ಸಾಕ್ಷಿ ದೇವರು ಹೇಳುವಾಗ ನಿಮ್ಮೆಲ್ಲರ ಜೀವಿತದಲ್ಲಿ ಆಶೀರ್ವಾದಕರ ಲಾಭಕರವಾಗಿ ಫಲಕರವಾಗಿ ಮಾರ್ಪಡಿಸಲಿ.